ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಜೆ ಮಹಾದೇವಗೌಡ ಅಂತ. ನಾನು ರೋಟರಿ ಬ್ಯಾಂಗ್ಳೂರ್ ನಾರ್ತ್ ಸಂಸ್ಥೆ ಸದಸ್ಯ. ಇಲ್ಲಿ ನಮ್ಮ ರೋಟರಿ ಬ್ಯಾಂಗ್ಳೂರ್ ನಾರ್ತ್ ಅಧ್ಯಕ್ಷರಾದಂತಹ ಗಿರೀಶ್ ಯಾವಗಲ್, ಕಾರ್ಯದರ್ಶಿಗಳಾದಂತಹ ಚಂದ್ರಶೇಖರನ್ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಚಂದ್ರಪ್ರಕಾಶ್ ಅವರು ಇದ್ದಾರೆ. ನಮ್ಮೊಟ್ಟಿಗೆ ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಆ ಗ್ರೂಪ್ ಪಬ್ಲಿಕ್ ರಿಲೇಷನ್ ಆಫೀಸರ್ಸ್ ಆದಂತಹ ಶ್ರೀಮಾನ್ ಧರ್ಮೇಂದ್ರ ಅವರು, ಶಿವಕುಮಾರ್ ಅವರು ಹಾಗೂ ಬ್ರಿಜೇಶ್ ಅವರು ಇಲ್ಲಿ ಇದ್ದಾರೆ. ನಾವು ರೋಟೋಪ್ಲಾಸ್ಟ್ ಇಂಟರ್ನ್ಯಾಷನಲ್ ಅವರು ರೋಟರಿ ಇಂಟರ್ನ್ಯಾಷನಲ್ ಜೊತೆ ಕೈಗೂಡಿ ಈ ಶಸ್ತ್ರಚಿಕಿತ್ಸಾ ಶಿಬಿರ, ಅಂದರೆ ಪ್ಲಾಸ್ಟಿಕ್ ಸರ್ಜನ್ಸ್ ಅಸೋಸಿಯೇಷನ್ ಅವರು ಅವರ ತಮ್ಮ ಸ್ವಇಚ್ಛೆಯಿಂದ ಇಲ್ಲಿ ಬಂದು ಮಕ್ಕಳಿಗೆ ಸೀಳು ತುಟಿ ಹಾಗೂ ಒಸಡುಗಳ ಜೋಡಣೆ ಶಸ್ತ್ರಚಿಕಿತ್ಸೆ ಹಾಗೂ ಸುಟ್ಟ ಗಾಯಗಳಿಗೆ ವಿರೂಪವಾದಂಥವರಿಗೂ ಕೂಡ ಶಸ್ತ್ರಚಿಕಿತ್ಸೆ ಉಚಿತವಾಗಿ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ನಮ್ಮ ಆದಿಚುಂಚನಗಿರಿ ಸ್ವಾಮಿಗಳ ಕೃಪಾ ಕಟಾಕ್ಷದಿಂದ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲೇ ನಡೆಸ್ಕೊಡ್ತಾ ಇದ್ದಾರೆ. ಸೌಲಭ್ಯವನ್ನು ಪಡೆಯತಕ್ಕಂಥವರು ಅಲ್ಲಿಗೆ ನೋಂದಣಿ ಮಾಡಿಕೊಂಡು ಬಂದು ಉಚಿತ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಳ್ಬೋದು. ಅಲ್ಲಿ ಬಂದಂತಹ ಪೇಷಂಟ್ಸ್ಗೆ ಉಳ್ಕೊಳ್ಳೋದಕ್ಕೆ ಹಾಗೂ ಊಟದ ವ್ಯವಸ್ಥೆಯನ್ನು ಸಹ ಸ್ವಾಮಿಗಳ ಕೃಪಾ ಕಟಾಕ್ಷದಿಂದ ಆದಿಚುಂಚನಗಿರಿಯಲ್ಲಿ ಮಾಡಿದ್ದಾರೆ. ಈ ಒಂದು ಸದವಕಾಶವನ್ನು ಪಡೆದುಕೊಂಡು ಯಾರಿಗೆ ಇದರ ಅವಶ್ಯಕತೆ ಇದೆ ಅವರು ಇದರ ಲಭ್ಯತೆಯನ್ನು ಪಡೆದುಕೊಳ್ಳಿ ಅಂತ ನಾವು ಈ ಮೂಲಕ ತಮ್ಮಲ್ಲಿ ಕೇಳಿಕೊಂಡು ಈ ಈ ವಿಚಾರವನ್ನು ಎಲ್ಲರಿಗೂ ತಿಳಿಯೋ ಹಾಗೆ ನಿಮ್ಮ ಪ್ರೆಸ್ ಮತ್ತು ಮೀಡಿಯಾ ಮೂಲಕ ತಿಳಿ ಎಲ್ಲರಿಗೂ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಈ ಅಮೇರಿಕಾಯಿಂದ ಮೂವತ್ತು ಜನದ ಒಂದು ತಂಡ ಬರ್ತಾ ಇದೆ. ಅದರಲ್ಲಿ ಪ್ಲಾಸ್ಟಿಕ್ ಸರ್ಜನ್ಸು, ಎಕ್ಸ್ಪೀರಿಯನ್ಸ್ಡ್ ಅವರು ಮತ್ತು ಪ್ಯಾರಾಮೆಡಿಕಲ್ ಸ್ಟಾಫು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಶಿಬಿರ ಡಿಸೆಂಬರ್ ಒಂದನೇ ತಾರೀಕಿಂದ ಹದಿಮೂರನೇ ತಾರೀಕುವರೆಗೂ ನಡೆಯುತ್ತೆ. ಯಾವುದೇ ರಾಜ್ಯ ಆಗಲಿ, ಯಾವುದೇ ಇದಾಗಲಿ, ಎಲ್ಲರಿಗೂ ಸಹ ನೋಂದಣಿ ಮಾಡಿಕೊಂಡು ಬಂದು ಅಲ್ಲಿ ಚಿಕಿತ್ಸೆ ಪಡೆಯತಕ್ಕಂಥ ಒಂದು ಅವಕಾಶ ಕಲ್ಪಿಸಿದ್ದಾರೆ. ಇದನ್ನು ಎಲ್ಲರೂ ಸದುಪಯೋಗ ಪಡ್ಕೊಳ್ಳಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.